ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ಲ ಆತ್ಮೀಯ ಸಹೃದಯಿ ಜ್ಯೋತಿಷ್ಯ ವೀಕ್ಷಕರಿಗೆ ಜ್ಯೋತಿಷಿ ವಾಸ್ತುತಜ್ಞ ಡಾಕ್ಟರ್ ವಿಶ್ವನಾಥ್ ಭಾಗವತ್ ಮಾಡುವಂತಹ ನಮಸ್ಕಾರಗಳು, ವಂದನೆಗಳು. ಸ್ನೇಹಿತರೆ, ಈಗ 2025ರ ಮೀನರಾಶಿಯ ವರ್ಷ ಭವಿಷ್ಯವನ್ನು ನೋಡ್ತಕ್ಕಂತಹ ಸಂದರ್ಭ. ಸ್ನೇಹಿತರೆ, 2025ರ ಮೀನರಾಶಿಯ ಗ್ರಹಸ್ಥಿತಿಗಳನ್ನ ನೋಡ್ತಾ ಹೋಗೋಣ. ಗುರು ಮೂರನೇ ಮನೆಯಿಂದ ನಾಲ್ಕನೇ ಮನೆಗೆ, ಅಂದರೆ ವೃಷಭದಿಂದ ಮಿಥುನ ರಾಶಿಗೆ, ಶನಿ ಕುಂಭರಾಶಿಯಿಂದ ಮೀನರಾಶಿಗೆ ಬರ್ತಾರೆ, ಅಂದರೆ 12ನೇ ಮನೆಯಿಂದ 1ನೇ ಮನೆಗೆ, ರಾಹು ಮೀನದಿಂದ ಕುಂಭಕ್ಕೆ ಬರ್ತಾರೆ. ಅದೇ ರೀತಿಯಾಗಿ ಕೇತು ಕನ್ಯಾದಿಂದ ಸಿಂಹರಾಶಿಗೆ ಬರ್ತಾರೆ. ಅಂದರೆ ಆಂಟಿ ಕ್ಲಾಕ್ ವೈಸ್ ರಾಹು ಮತ್ತು ಕೇತುಗಳು. ವರ್ಷ ಭವಿಷ್ಯ ಅಂದ ತಕ್ಷಣ ಈ ನಾಲ್ಕೇ ಗ್ರಹಗಳ ಆಧಾರದ ಮೇಲೆ ನಾವು ಪ್ರಿಡಿಕ್ಷನ್ ಅನ್ನು ಮಾಡಬೇಕಾಗತ್ತೆ. ಗ್ರಹಸ್ಥಿತಿಗಳನ್ನ ತಿಳ್ಕೊಂಡಿದ್ದೇವೆ. ನೋಡಿ, ಗುರು ವೃಷಭದಿಂದ ಮಿಥುನಕ್ಕೆ ಹೋಗ್ತಾರೆ, ಅಂದರೆ ಮೂರನೇ ಮನೆಯಿಂದ ನಾಲ್ಕನೇ ಮನೆಗೆ ಸುಖ ಸ್ಥಾನದಲ್ಲಿ. ಹಾಗಾದರೆ ಮೀನರಾಶಿಯವರಿಗೆ ಗುರುಬಲ ಇದೆಯಾ ಅಂತ ಕೇಳಿದ್ರೆ 2, 5, 7, 9, 11 ಗುರುಬಲವನ್ನು ಸೂಚನೆ ಮಾಡ್ತಕ್ಕಂತಹ ಗೋಚಾರದಲ್ಲಿ ಸ್ಥಾನ. ಹಾಗಾದರೆ ಗುರುಬಲದ ಕೊರತೆ ಕಾಣುತ್ತಾ ಇದೆಯಾ ಅಂತ ಕೇಳಿದ್ರೆ ಹೌದು ಅಂತ ಹೇಳ್ಬೋದು. ಹಾಗಾಗಿ ಗುರುವಿನ ಆರಾಧನೆ ಮಾಡಿಕೊಳ್ಳಿ. ನೋಡಿ, ಪ್ರಾರಂಭದಲ್ಲಿ ಒಂದು ವಿಷಯ ಹೇಳಿಬಿಡ್ತೇನೆ. ಎಲ್ಲರಿಗೂ ಕೂಡ ನನಗೆ ಸಂತೋಷದಾಯಕವಾಗುವಂತಹ ವಿಚಾರವನ್ನೇ ಹೇಳಲಿ ಅನ್ನುವಂತಹ ಆಸೆ ಇರುತ್ತೆ. ಆದರೆ ಒಬ್ಬರಿಗೆ ಸಂತೋಷವಾಗಲಿ ಅನ್ನುವಂತಹ ಕಾರಣಕ್ಕೋಸ್ಕರ ಇಲ್ಲದೇ ಇರುವಂತಹ ವಿಷಯವನ್ನು ಹೇಳಿದರೆ ಸುಳ್ಳು ಹೇಳಿದೆವು ಅಂತ ಆಗತ್ತೆ ಅಲ್ವಾ? ಅಥವಾ ಆ ವಿಷಯಕ್ಕೆ ಮೋಸ ಮಾಡಿದೆವು ಅನ್ನುವಂಗಾಗತ್ತೆ. ಆದ್ದರಿಂದ ಏನಿದೆಯೋ ಅದನ್ನು ಹೇಳಬೇಕು. ಸ್ವೀಕಾರ ಮಾಡುವಂತಹ ಮನಸ್ಥಿತಿ. ಕೆಲವೊಬ್ಬರಿಗೆ ಕೆಟ್ಟದ್ದನ್ನು ಹೇಳಿದಾಗ ನೋವಾಗ್ಬೋದು, ಕೋಪ ಬರ್ಬೋದು. ಅಂಥ ಸಂದರ್ಭದಲ್ಲಿ ಏನು ಮಾಡ್ತೀರಿ? ನೆಗೆಟಿವ್ ಕಮೆಂಟ್ಗಳನ್ನು ಮಾಡ್ತೀರಿ. ನೋಡಿ, ಊಟದಲ್ಲಿ ಬರೀ ಸಿಹಿಯೇ ಇರಬೇಕು ಅಂತ ಸಾಧ್ಯ ಇಲ್ಲ. ಖಾರ ಇರುತ್ತೆ, ಉಪ್ಪಿರುತ್ತೆ, ಹುಳಿ ಇರುತ್ತೆ, ಕಹಿ ಇರುತ್ತೆ. ಎಲ್ಲವನ್ನ ಸೇವನೆ ಮಾಡಿದಾಗ ಮಾತ್ರ ಅದು ಸರಿಯಾದಂತಹ ಊಟವಾಗತ್ತೆ. ಹಾಗೆಯೇ ದೇಹಕ್ಕೂ ಜೀವನಕ್ಕೂ ಕೂಡ ಆರೋಗ್ಯದಾಯಕವಾಗಿರ್ತಕ್ಕಂಥ, ಅಂದರೆ ಉತ್ತಮವಾದಂತಹ ಜೀವನ ಪ್ರಾಪ್ತ ಮಾಡಿಕೊಳ್ಳಿಕ್ಕೆ ಇವೆಲ್ಲದರ ಅವಶ್ಯಕತೆ ಇರುತ್ತೆ. ಬರೀ ಸಿಹಿಯೇ ಹೇಳಬೇಕು, ಸಂತೋಷವನ್ನು ಹೇಳಬೇಕು ಅಂದ್ರೆ ಆಗತ್ತಾ? ಆಗೋದಿಲ್ಲ. ಹಾಗಾಗಿ ಇಲ್ಲಿ ಈ ನೆಗೆಟಿವ್ ಕಮೆಂಟ್ಗಳನ್ನು ಮಾಡುವಂಥವ್ರಿಗೆ ನಿಮ್ಮ ಜ್ಞಾನದ ಪರಿಮಿತಿಯನ್ನು ತೋರಿಸತ್ತೆ ಹೊರತು ಕೂಡ ನೆಗೆಟಿವ್ ಕಮೆಂಟ್ ಮಾಡೋದ್ರಿಂದ ಏನೂ ಲಾಭವಾಗುವುದಿಲ್ಲ ಅಂತ ನನ್ನ ಅಭಿಪ್ರಾಯ. ಸಾಧ್ಯ ಆದರೆ ನೋಡಿ, ಇಲ್ಲ ನಮ್ಮದು ಅಷ್ಟು ತುಂಬ ಕೆಟ್ಟದ್ದನ್ನೇ ಹೇಳ್ತೀವಿ, ನಮಗೂ ನಿಮಗೂ ಏನೋ ವೈರತ್ವ ಇದೆ, ಹಾಗಾಗಿ ಬೇಡ ಅಂತ ಅನಿಸಿದ್ರೆ ಬಿಡಿ, ತೊಂದರೆ ಇಲ್ಲ. ಆದರೆ ಸತ್ಯತೆಯನ್ನು ಹೇಳಬೇಕು. ಒಂದು ನೆನಪಿಟ್ಕೊಳ್ಳಿ ಸ್ನೇಹಿತರೆ, ಇದುವರೆಗೂ ಯಾವ ಕಾರಣಕ್ಕೂ ಯಾರಿಗೂ ಅಂದರೆ ಸಂತೋಷವಾಗಲಿ ಅನ್ನುವಂತಹ ಕಾರಣಕ್ಕೆ ಮ್ಯಾನಿಪುಲೇಟ್ ಮಾಡಿಲ್ಲ.
ಏನಿದೆಯೋ ಅದನ್ನು ನೇರಾನೇರವಾಗಿ ಹೇಳಿದ್ದೇವೆ. ಕೆಲವೊಬ್ಬರಿಗೆ ಅದನ್ನು ಅರಗಿಸಿಕೊಳ್ಳುವುದು ಕಷ್ಟವಾಗಿರ್ಬೋದು. ಕೇವಲ ಯಾರು ಮಾಡ್ತಾ ಇದ್ದಾರೋ ಅವರಿಗೆ ಮಾತ್ರ, ಅಥವಾ ಮಾಡ್ತಾರೋ ಅವರಿಗೆ ಮಾತ್ರ, ಎಲ್ರಿಗೂ ಅಲ್ಲ. Because ಒಂದು ನನಗೆ ತುಂಬ ಕಾನ್ಫಿಡೆಂಟ್ ಇದೆ, ನಾವೇನನ್ನ ನುಡಿತೀವೋ ಅದು ಆಗತ್ತೆ. ನಾವು ಹೇಳಿದಂತಹ ಪರಿಹಾರವನ್ನು ನೀವು ತೆಗೆದುಕೊಂಡ್ರೆ 100ಕ್ಕೆ 100ರಷ್ಟು ಸುಂದರದಾಯಕವಾಗಿರ್ತಕ್ಕಂಥ ಅಥವಾ ಸುಖದಾಯಕವಾಗಿರ್ತಕ್ಕಂತಹ ಜೀವನ ಪ್ರಾಪ್ತ ಆಗತ್ತೆ. ನೀವು ಪರಿಹಾರ ತೆಗೆದುಕೊಳ್ಳಿಕ್ಕೆ ರೆಡಿ ಇಲ್ಲ, ಬರೀ ಹೇಳಿದ್ದು ಕೆಟ್ಟದ್ದಾಯ್ತು ಅಂತಂದಾಗ ಮಾತ್ರ ನೋವಾಗತ್ತೆ ಅಂತಂದ್ರೆ ಆಯ್ತಾ, ಅದಕ್ಕೆ ಅರ್ಥ ಇಲ್ಲ. ಆಯ್ತು, ವಿಷಯಕ್ಕೆ ಬರೋಣ. ಗುರು ಮೂರನೇ ಮನೆಯಿಂದ ನಾಲ್ಕನೇ ಮನೆಗೆ ಸುಖಸ್ಥಾನದಲ್ಲಿ ನೋಡಿ, ಸುಖಸ್ಥಾನದಲ್ಲಿ ಗುರು ಬರ್ತಾನೆ. ನಿಮಗೆ ಗುರು ಬಲ ಇಲ್ಲ ಅನ್ನೋದೊಂದು ಬಿಟ್ಟರೆ ಗುರುವಿನ ಅನುಗ್ರಹ ಪ್ರಾಪ್ತ ಮಾಡಿಕೊಂಡ್ರೆ ಮಾಡುವಂತಹ ಕೆಲಸಗಳು ಯಾವುದೂ ತೊಂದರೆ ಆಗೋದಿಲ್ಲ. ಈಗ ಸಾಡೆ ಸಾತಿದೆ ಅಂತೇಳಿ ನೀವು ಉದ್ಯೋಗ ಮಾಡೋದು ಬಿಡ್ತೀರಾ, ಸಂಪಾದನೆ ಮಾಡೋದು ಬಿಡ್ತೀರಾ, ಅಥವಾ ಜೀವನಾನೇ ಕೈ ಕಟ್ಕೊಂಡು ಕೂತ್ಕೊಂತೀರಾ? ಇಲ್ಲ ಅಲ್ವಾ? ಹಾಗೆಯೇ ನಿಮ್ಮ ಜೀವನ ಯಥಾ ಪ್ರಕಾರವಾಗಿ ನಡೀತಾ ಇರುತ್ತೆ, ನಡಿಬೇಕು ಕೂಡ. ಸುಖಸ್ಥಾನದಲ್ಲಿ ಗುರು, ಹಾಗಾಗಿ ತುಂಬಾ ಉತ್ತಮವಾದಂತಹ ಕೆಲಸಗಳಲ್ಲಿ ಜಯ ಸಿಗಬೇಕು ಅನ್ನುವಂತಹ ಆಸೆ ಅಪೇಕ್ಷೆಯನ್ನು ಹೊಂದಿರತಕ್ಕಂತಹ ನೀವು ಗುರುಬಲಕ್ಕೋಸ್ಕರವಾಗಿ ಒಂದಷ್ಟು ಗುರುವಿನ ಸ್ಮರಣೆ ಮಾಡಿಕೊಳ್ಳಿ. ಒಂದು ವರ್ಷಗಳ ಕಾಲ, ಅಂದ್ರೆ ಇದು 2025ರ ವರ್ಷ ಭವಿಷ್ಯ, ಇಂಗ್ಲಿಷ್ ಕ್ಯಾಲೆಂಡರ್ ವರ್ಷ ಭವಿಷ್ಯವಾಗಿರೋದ್ರಿಂದ ಜನವರಿಯಿಂದ ಹಿಡಿದು ಡಿಸೆಂಬರ್ವರೆಗಿನ ವರ್ಷ ಭವಿಷ್ಯ. ಮಧ್ಯದಲ್ಲಿ ಗ್ರಹ ಸ್ಥಿತಿಗಳು ಚೇಂಜ್ ಆಗುತ್ತೆ. ಪ್ರಾರಂಭದ ಒಂದು 4-5 ತಿಂಗಳುಗಳ ಕಾಲ, ಆದರೆ ಅಪ್ ಟು ಮೇವರೆಗೆ ಗುರು ಮೂರನೇ ಮನೆಯಲ್ಲಿದ್ದು ನಂತರ ನಾಲ್ಕನೇ ಮನೆಗೆ ಹೋಗ್ತಾರೆ. ಮೂರನೇ ಮನೆಯಲ್ಲಿದ್ದಾಗ ಶ್ರಮ ಪಡಬೇಕಾ ಅಂತಂದ್ರೆ ಹೌದು, ಒಂದಷ್ಟು ಶ್ರಮ ಪಡಬೇಕಾಗತ್ತೆ. ಆದರೆ ಉತ್ತಮವಾದಂತಹ ಫಲ ಸಿಗತ್ತೆ. ಸುಖಸ್ಥಾನಕ್ಕೆ ಹೋದ್ಮೇಲೆ ಯಾವುದೇ ತೊಂದರೆಗಳಾಗೋದಿಲ್ಲ, ಫೇಲ್ಯೂರ್ ಆಗೋದಿಲ್ಲ. ನೋಡಿ, ತೊಂದರೆ ಆಗದೇ ಇದ್ರೂ ಪರವಾಗಿಲ್ಲ, ಫೇಲ್ಯೂರ್ ಆಗಬಾರ್ದು, ಆಯ್ತಾ? ಅಂದ್ರೆ ತೊಂದರೆಗೂ ಫೇಲ್ಯೂರ್ಗೂ ಅರ್ಥ ತುಂಬ ವ್ಯತ್ಯಾಸಗಳಿದ್ದಾವೆ. ಹಾಗಾಗಿ ಇಲ್ಲಿ ಗುರುವಿನ ಸ್ಮರಣೆ, ಗುರುವಿನ ಅನುಗ್ರಹ, ಗುರುವಿನ ಆರಾಧನೆ ಬೇಕು. ಇನ್ನು ಶನಿ ಪರಮಾತ್ಮನ ವಿಷಯಕ್ಕೆ ಬಂದರೆ, ಎಸ್, ಮೀನರಾಶಿಗೆ ಶನಿ ಪರಮಾತ್ಮ ಮಾರ್ಚ್ ಎಂಡಲ್ಲಿ ನಿಮ್ಮ ರಾಶಿಯನ್ನು ಪ್ರವೇಶ ಮಾಡ್ತಾರೆ. ಜನ್ಮಸ್ಥ ಶನಿ ಆಗತ್ತೆ. ನಾವು ಯಾವಾಗಲೂ ಆಡುಭಾಷೆಯಲ್ಲಿ ಕೇಳ್ತಾ ಇರ್ತೀವಿ, ಶನಿ ಗುರು ಹೇಗಿದೆ ಗುರುಗಳೇ ಅಂತ ಹೇಳಿ. ಹಾಗಾದ್ರೆ ಮೀನರಾಶಿಯವರಿಗೆ ಶನಿ ಮತ್ತೆ ಗುರು ಎರಡೂ ಗೋಚಾರದಲ್ಲಿ ಶುಭ ಅಲ್ಲ ಅಂತ ಹೇಳಿದ ತಕ್ಷಣ ಮೀನರಾಶಿಯವರ ಜೀವನ ಕಷ್ಟದಾಯಕವಾಗಿ ಹೋಗತ್ತಾ? ಕಷ್ಟ ಆಗಲ್ಲ, ಕಷ್ಟ ಬರುವಂಥದ್ದನ್ನ ಕಡಿಮೆ ಮಾಡಿಕೊಳ್ಳಬಹುದು. ಅದು ಹೇಗೆ ಅಂತಂದ್ರೆ ನೋಡಿ, 12ನೇ ಮನೆಯಲ್ಲಿ ಕುಂಭರಾಶಿ ತನ್ನದೇ ಆಗಿರತಕ್ಕಂತಹ ರಾಶಿಯಲ್ಲಿ ಇರ್ತಕ್ಕಂತಹ ಶನಿ ಪರಮಾತ್ಮ ಮೀನರಾಶಿಗೆ ಪ್ರವೇಶವನ್ನು ಮಾಡ್ತಾನೆ. ಅಂದ್ರೆ ಗುರುವಿನ ಮನೆಗೆ ಪ್ರವೇಶವನ್ನು ಮಾಡ್ತಾನೆ. ನೋಡಿ, ಇಲ್ಲಿ ಕುಂಭ ಮತ್ತು ಮೀನ ಅಂದ್ರೆ ಕುಂಭದಿಂದ ಮೀನರಾಶಿಗೆ ಪ್ರವೇಶವಾಗತ್ತೆ.
ಶನಿ ಪರಮಾತ್ಮನಿಗೆ ಗೋಚಾರದಲ್ಲಿ ಶುಭ ಸ್ಥಾನ ಅಂತ ಕೇಳಿದ್ರೆ 3, 6, 11. ಇಲ್ಲಿ ಶನಿಯ ಸ್ಥಾನವನ್ನ ನಾವು ಗಮನಿಸಬೇಕಾಗತ್ತೆ. ಶನಿ ಹೋಗಿ ಕುಳಿತುಕೊಳ್ತಕ್ಕಂಥದ್ದು ಗುರುವಿನ ಮನೆಯಲ್ಲಿ. ಅವನು ಗುರು ಶನಿಗೆ ಸಮಬಲನಾಗಿದ್ದಾನೆ. ಸೊ ಹಾಗಾಗಿ ಯಾವುದೇ ರೀತಿಯಾದಂತಹ ತೊಂದರೆ ಇರೋದಿಲ್ಲ. ನೀವೆಷ್ಟು ಗುರು ಅನುಗ್ರಹ ಪ್ರಾಪ್ತ ಮಾಡ್ಕೊಳ್ತೀರೋ, ಎಷ್ಟು ಶನಿಯ ಅನುಗ್ರಹ ಪ್ರಾಪ್ತ ಮಾಡ್ಕೊಳ್ತೀರೋ, ಶನಿ ಪರಮಾತ್ಮನ ಆರಾಧನೆ ಮಾಡ್ತೀರೋ, ಆವಾಗ ನಿಮ್ಮ ಕಷ್ಟಗಳೆಲ್ಲವೂ ದೂರವಾಗ್ತಾ ಹೋಗುತ್ತೆ. ಸಾಡೆ ಸಾತು, ಅದರಲ್ಲೂ ಕೂಡ ಜನ್ಮಸ್ಥ ಶನಿ, ನಿಮ್ಮ ರಾಶಿಯಲ್ಲಿಯೇ ಶನಿ ಪರಮಾತ್ಮ ಇದ್ರೂ ಕೂಡ ಬರುವಂತಹ ಕಷ್ಟವನ್ನ ಎದುರಿಸಬಹುದು, ಏನೂ ತೊಂದರೆ ಆಗೋದಿಲ್ಲ. ಮತ್ತು ರಾಹುವಿನ ಸ್ಥಾನವನ್ನು ನೋಡಿದಂತಹ ಸಂದರ್ಭದಲ್ಲಿ 1ರಿಂದ 12ನೇ ಮನೆಗೆ, ಅಂದ್ರೆ ಮೀನರಾಶಿಯಿಂದ ಕುಂಭರಾಶಿಗೆ ಪ್ರವೇಶವನ್ನು ಮಾಡ್ತಾರೆ ಜನ್ಮಸ್ಥ ರಾಹು. ಆರೋಗ್ಯದ ಕಡೆ ಗಮನ ಹರಿಸಬೇಕಾ? ಒಂದಷ್ಟು ಗಮನ ಹರಿಸಬೇಕಾಗತ್ತೆ. ಹಾಗಂತ ಏನಾದ್ರು ಮೃತ್ಯುಕಂಟಕಗಳಿದ್ದಾವ ಅಂತ ಕೇಳಿದ್ರೆ ಇಲ್ಲ. ಯಾಕೆ ಅಂತಂದ್ರೆ ಪರಸ್ಪರವಾಗಿ ನೋಡಿ, ಇಲ್ಲಿ ಶನಿ ಗುರುವಿನ ಮನೆಗೆ ಹೋದ ಹಾಗೆ ರಾಹು ಇಲ್ಲಿ ಶನಿಯ ಮನೆಗೆ ಬರ್ತಾರೆ. ಅಂದ್ರೆ ಕುಂಭರಾಶಿಯಿಂದ ಮೀನರಾಶಿಗೆ ಹೋದಂತಹ ಶನಿ, ಮೀನರಾಶಿಯಿಂದ ಕುಂಭರಾಶಿಗೆ ಬಂದಂತಹ ರಾಹು. ಹಾಗಾಗಿ ಜನ್ಮಸ್ಥ ರಾಹು ನೋಡಿ, ಇದು ಕೂಡ ಗೋಚಾರದಲ್ಲಿ ಯಾವುದೇ ಶುಭ ಫಲ ಇರೋದಿಲ್ಲ. 12ನೇ ಮನೆಗೆ ವ್ಯಯ ರಾಹು ಅಂತಾಗತ್ತೆ. ಆರೋಗ್ಯದ ಕಡೆ ಗಮನ ಹರಿಸಬೇಕು. ಯಾವುದೇ ರೀತಿಯಾದಂತಹ ಅನಾರೋಗ್ಯ ಬರದೇ ಇರುವಾಗ ನೋಡ್ಕೊಳ್ಬೇಕು. ಏನೇನು ಹಾಗಾದ್ರೆ ಅನಾರೋಗ್ಯ ನೋಡಿ, ಉತ್ತಮವಾದಂತಹ ಸಾತ್ವಿಕ ಆಹಾರ ಇರಬೇಕು, ಜೀವನ ಶೈಲಿ ಉತ್ತಮವಾಗಿರಬೇಕು. ಯಾವುದೇ ಕಾರಣಕ್ಕೂ ಅನವಶ್ಯಕವಾಗಿರ್ತಕ್ಕಂತಹ ಅಥವಾ ದೇಹಕ್ಕೆ ಒಗ್ಗದೇ ಇರತಕ್ಕಂತಹ ಆಹಾರವನ್ನು ಸೇವನೆ ಮಾಡಬಾರ್ದು. ನಿಯಮಿತವಾಗಿರ್ತಕ್ಕಂತಹ ವ್ಯಾಯಾಮಗಳಿರಬೇಕು. ಇದೆಲ್ಲವೂ ಕೂಡ ರಾಹುವಿನಿಂದ ಉಂಟಾಗ್ತಕ್ಕಂತಹ ಫಲ. ಹಾಗಾಗಿ ನೀವು ರಾಹುವಿನ ಸ್ಮರಣೆ ಏನೇನು ಮಾಡ್ಕೋಬೇಕು? ರಾಹು ಅಷ್ಟೋತ್ತರ ಮಾಡ್ಕೋಬೇಕು. ರಾಹು ಅಷ್ಟೋತ್ತರ ಓದಿ, ಅದರಿಂದ ಮೀನರಾಶಿಯವರು ರಾಹು ಅಷ್ಟೋತ್ತರ ಓದೋದ್ರಿಂದ ಉತ್ತಮವಾದಂತಹ ಆರೋಗ್ಯ ಪ್ರಾಪ್ತವಾಗತ್ತೆ. ಮತ್ತು ರಾಹುವಿಗೆ ಮಂಗಳವಾರ ಅಥವಾ ಭಾನುವಾರದ ದಿನ 7 ಪ್ರದಕ್ಷಿಣ 2 ಅಪ್ರದಕ್ಷಿಣ ನಮಸ್ಕಾರ. ಅಂದ್ರೆ ನವಗ್ರಹವೇ ಇರುತ್ತೆ ಸರ್ವೇ ಸಾಮಾನ್ಯ. ಪ್ರತ್ಯೇಕವಾಗಿ ರಾಹು ದೇವಸ್ಥಾನ ಸಿಗೋದು ಬಹಳ ಕಷ್ಟ ಇಲ್ಲಿ. ಹಾಗಾಗಿ ನವಗ್ರಹವಾದರೆ 7 ಪ್ರದಕ್ಷಿಣ 2 ಅಪ್ರದಕ್ಷಿಣ ನಮಸ್ಕಾರವನ್ನು ಮಾಡಿ, ಅಥವಾ ಪ್ರತ್ಯೇಕವಾಗಿರ್ತಕ್ಕಂತಹ ರಾಹು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀರಿ ಅಂತಾದ್ರೆ 2 ಪ್ರದಕ್ಷಿಣ ನಮಸ್ಕಾರವನ್ನು ಮಾಡಿ, ಕೇವಲ ಎರಡೇ ಎರಡು ಪ್ರದಕ್ಷಿಣ ನಮಸ್ಕಾರ. ಅದರಿಂದ ಉತ್ತಮವಾದಂತಹ ಆರೋಗ್ಯವನ್ನು ಪ್ರಾಪ್ತ ಮಾಡಿಕೊಳ್ತೀರಿ. ಯಾವುದೇ ಕಷ್ಟಗಳಿದ್ರೂ ಕೂಡ ನಿಮಗೆ ದೂರವಾಗತ್ತೆ, ಆಯುಷ್ಯ ವೃದ್ಧಿ ಆಗತ್ತೆ. ಇನ್ನು ಕೇತು 7ನೇ ಮನೆಯಿಂದ 6ನೇ ಮನೆಗೆ, ಕನ್ಯಾ ರಾಶಿಯಿಂದ ಸಿಂಹ ರಾಶಿಗೆ ಪ್ರವೇಶ. ಇಲ್ಲಿ ಗೋಚಾರದಲ್ಲಿ ಬಲ ಇದೆಯಾ ಕೇಳಿದ್ರೆ ಹೌದು. ಕೇತುಂ ಕುಲಸ್ಯ ಉನ್ನತಿಂ, ನಿಮ್ಮ ಮನೆಯ ಅಭಿವೃದ್ಧಿಯನ್ನು ಮಾಡ್ತಕ್ಕಂತಹ ಕೇತು ನೋಡಿ 6ನೇ ಮನೆಗೆ, 7ನೇ ಮನೆಯಿಂದ 6ನೇ ಮನೆಗೆ ವರ್ಷದ ಅರ್ಧದಲ್ಲಿ 6ನೇ ಮನೆಗೆ ಬರ್ತಾರೆ. ಅಲ್ಲಿ ತುಂಬಾ ಉತ್ತಮವಾಗಿರ್ತಕ್ಕಂತಹ ಫಲವನ್ನ ಪ್ರಾಪ್ತ ಮಾಡಿಕೊಳ್ತೀರಿ. ಅಂದ್ರೆ ಒಂದು ಮಾರ್ಚ್ ಏಪ್ರಿಲ್ ನಂತರದಲ್ಲಿ ಅಂತ ಅಂದ್ಕೊಳ್ಳಿ. ಅಲ್ಲಿಯವರೆಗೂ ಜನವರಿಯಿಂದ ಸುಮಾರು ಮಾರ್ಚ್ ಏಪ್ರಿಲ್ವರೆಗೂ ಕೂಡ ಸಪ್ತಮದಲ್ಲಿದ್ದಾಗ ಸ್ವಲ್ಪ ಮೀನರಾಶಿಯವರಿಗೆ ವಿವಾಹಾದಿ ಮಂಗಳ ಕಾರ್ಯಗಳು ಡಿಲೇ ಆಗತ್ತೆ. ಹಾಗಾಗಿ ಯೋಚನೆ ಮಾಡೋದು ಬೇಡ, ಈ ವರ್ಷ ನನಗೆ ಯೋಗವೇ ಇಲ್ವೇ ಅನ್ನೋ ಯೋಚನೆ ಮಾಡೋದು ಬೇಡ. ಹೊಸ ವರ್ಷ ಪ್ರಾರಂಭವಾಗುತ್ತೆ. ಯಾವಾಗ?
ಯುಗಾದಿಯ ನಂತರದಲ್ಲಿ ಅಂದ್ರೆ ಹೊಸ ಪಂಚಾಂಗವೂ ಬರುತ್ತೆ. ಆ ನಂತರದಲ್ಲಿ ಇಲ್ಲಿ ಸಿಂಹ ರಾಶಿ ಅಂದ್ರೆ ಆರನೇ ಮನೆಗೆ ಬಂದಂತಹ ಗುರು ಕೇತು ನಿಮಗೆ ಉತ್ತಮವಾದಂತಹ ಫಲವನ್ನ ಕೊಡ್ತಾ ಹೋಗ್ತಾನೆ. ಅಂದ್ರೆ ಮನೆಯ ಅಭಿವೃದ್ಧಿ ಆಗತ್ತೆ, ವೈಯಕ್ತಿಕವಾದಂತಹ ಅಭಿವೃದ್ಧಿ ಆಗತ್ತೆ. ಕೇತು ತನ್ನ ದೃಷ್ಟಿಯಿಂದ ಏಳನೇ ಮನೆಯ ತನ್ನ ಸಪ್ತಮ ದೃಷ್ಟಿಯಿಂದ ಆರನೇ ಮನೆಗೆ ಬಂದು ನಿಮಗೆ ಉತ್ತಮವಾದಂತಹ ವೈವಾಹಿಕ ಜೀವನ ಯೋಗವನ್ನು ಕೊಡ್ತಾನೆ. ಮನೆಯಲ್ಲಿ ಸಂತೋಷದಾಯಕವಾಗಿರ್ತಕ್ಕಂತಹ ವಾತಾವರಣ ಇರುತ್ತೆ ಮತ್ತು ಅಭಿವೃದ್ಧಿ. ಅಭಿವೃದ್ಧಿ ಅಂದ್ರೆ ಏನು ನಮ್ಮ ಪ್ರಕಾರ? ಒಂದು ಬೇಕಾದಷ್ಟು ವೆಚ್ಚಕ್ಕೆ ಹೊನ್ನಿರಬೇಕು ಮತ್ತು ವಾಸಕ್ಕೆ ಒಂದು ಯೋಗ್ಯವಾದಂತಹ ಮನೆ ಇರಬೇಕು ಮತ್ತು ಎಲ್ಲರೂ ಕೂಡ ನಾವೆಲ್ಲರೂ ದುಡಿಮೆಯನ್ನು ಬಯಸುವಂಥವರಾಗಿರೋದ್ರಿಂದ ಒಂದು ದುಡಿಮೆಗೆ ಸರಿಯಾದಂತಹ ಉದ್ಯೋಗ, ಸ್ಥಿರ ಉದ್ಯೋಗ ಇರಬೇಕು ಮತ್ತು ಉದ್ಯೋಗದಲ್ಲಿ ವಾತಾವರಣ ಚೆನ್ನಾಗಿರಬೇಕು. ಇದೆಲ್ಲವನ್ನ ಕೂಡ ಷಷ್ಟಮಕ್ಕೆ ಬಂದ ನಂತರದಲ್ಲಿ ಕೇತು ಇದನ್ನೆಲ್ಲವನ್ನ ನೀಡ್ತಾನೆ. ಸಪ್ತಮದಲ್ಲಿದ್ದಾಗ ನಿಮ್ಗೆ ಏನ್ ತೊಂದರೆ ಆಗತ್ತೆ ಅಂತ ಕೇಳಿದ್ರೆ, ಈ ನಾಲ್ಕು ಗ್ರಹಗಳು ಶನಿ, ಗುರು, ರಾಹು, ಕೇತು ಎಲ್ಲ ಗ್ರಹಗಳ ಆಧಾರದ ಮೇಲೆಯೂ ಕೇತು ಶುಭ ಫಲವನ್ನು ಅವನು ಎಷ್ಟನ್ನು ಬ್ಯಾಲೆನ್ಸ್ ಮಾಡ್ಕೊಂಡು ಕೊಡ್ತಾನೆ ನಿಮ್ಗೆ. ಅಲ್ಲಿ ಏನೇ ತೊಂದರೆಗಳಿದ್ರು ಕೂಡ ಇದನ್ನೆಲ್ಲ ಬ್ಯಾಲೆನ್ಸ್ ಮಾಡ್ಕೊಂಡು ಕೊಡ್ತಾನೆ. ಸಪ್ತಮದಲ್ಲಿದ್ದಾಗ ಸ್ವಲ್ಪ ವಿವಾಹ ಮಂಗಳ ಕಾರ್ಯ ಡಿಲೇ ಆಗತ್ತೆ ಅನ್ನೋದೊಂದು ಬಿಟ್ರೆ ಆರನೇ ಮನೆಗೆ ಬಂದ ಮೇಲೆ ಎಲ್ಲಾ ರೀತಿಯಾದಂತಹ ಅಭಿವೃದ್ಧಿಗಳನ್ನ ಕಾಣ್ತೀರಿ. ಹಾಗಾಗಿ ಮನುಷ್ಯನಿಗೆ ನಂಬಿಕೆ ಇರಬೇಕು. ಈಗ ಹೇಳಿದ ತಕ್ಷಣ ನಾಳೆ ಈಗ ನಾನು ದುಡ್ಡು ಬರುತ್ತೆ ಅಂತ ಹೇಳ್ತೀನಿ, ನೀವು ನಾಳೆ ಬೆಳಗ್ಗೆ ಬಂದಿಲ್ಲ ಅಂದ್ರೆ ಗುರುಗಳೇ 10ನೇ ತಾರೀಕು ಕಳೆದೋಯ್ತು, 20ನೇ ತಾರೀಕು ಬಂದು ಹೋಯ್ತು, ನಂಗೆ ಇನ್ನೂ ದುಡ್ಡು ಬಂದಿಲ್ಲ, ಇದನ್ನ 10 ದಿನಕ್ಕೆ ತಿಂಗಳ ಮುಗಿದು ಹೋಗುತ್ತೆ. ಹಂಗಲ್ಲ, ಪರಿಹಾರಗಳನ್ನು ತೆಗೆದುಕೊಳ್ಳಬೇಕು. ಪರಿಹಾರ ಚಿಕ್ಕ ಪುಟ್ಟದಾಗಿರುತ್ತೆ, ಶ್ರಮದಾಯಕವಾಗಿರ್ತಕ್ಕಂತಹ ಪರಿಹಾರ ಇರೋದಿಲ್ಲ, ಅಥವಾ ನಿಮ್ಗೆ ಯಾವುದೋ ಬರ್ಡನ್ ಆಗುವಂತಹ ಪರಿಹಾರಗಳಿರೋದಿಲ್ಲ. ನೀವು ನಿಮ್ಮನ್ನ ಸರಿ ಮಾಡ್ಕೊಳ್ಳೋದಕ್ಕಿರುವಂತಹ ಜ್ಯೋತಿಷ್ಯದ ಒಂದು ಉತ್ತಮೋತ್ತಮವಾಗಿರ್ತಕ್ಕಂತಹ ಮಾರ್ಗ ಮತ್ತು ನಾನು ಹೇಳಿದಂತಹ ಪರಿಹಾರವನ್ನು ನೀವು ಮಾಡ್ಕೊಂಡ್ರಿ ಅಂತಂದ್ರೆ ನಿಮ್ಗೆ ಪರಿಹಾರ ಶತಸಿದ್ಧ. ನಂಬಿಕೆ ಬೇಕಷ್ಟೇನೆ. ಶ್ರದ್ಧಾಂ ಕಾಮಸ್ಯ ಮಾತ್ರಂ, ನಂಬಿಕೆ ಇದೆಯೋ ಬಿಟ್ಟಿದೆಯೋ, ಆದರೆ ಈ ಕೆಟ್ಟ ಶಬ್ದವನ್ನು ಬಳಸಿದ ತಕ್ಷಣ ಒಂದು ಆ ಕ್ಷಣದ ಕ್ರೋಧ ಅನ್ನುವಂಥದ್ದು ನಮ್ಮ ನಮ್ಮ ನಿಮ್ಮ ನಡುವಿನ ಎಲ್ಲ ಯಾರು ಮಾಡ್ತಾ ಇದ್ದಾರೋ ಅವ್ರಿಗೆ ಮಾತ್ರ ಸಂಬಂಧಗಳೆಲ್ಲ ಹಾಳಾಗಿ ಹೋಗುತ್ತೆ. ಹಾಗಾಗಿ ಉತ್ತಮವಾದಂತಹ ಸಂಬಂಧಗಳಿಟ್ಕೊಳ್ಳೋಣ ಸ್ನೇಹದಿಂದ. ಸಂಬಂಧ ಅಂದರೆ ಒಂದು ಒಳ್ಳೆಯ ಸ್ನೇಹ, ವಿಶ್ವಾಸ ಅಷ್ಟೇನೆ. ಹಾಗಾಗಿ ಉತ್ತಮವಾದಂತಹ ಸ್ನೇಹದ ಬಾಂಧವ್ಯದಿಂದ ಜೀವನವನ್ನು ಮುಂದುವರಿಸೋಣ. ಲೋಕಕ್ಕೆಲ್ಲ ಒಳಿತನ್ನ ಮಾಡೋಣ ಅಥವಾ ಒಳಿತನ್ನ ಪ್ರಾರ್ಥನೆ ಮಾಡೋಣ. ಯಾವತ್ತೂ ಯಾರಿಗೂ ಕೆಟ್ಟದ್ದನ್ನ ಬಯಸೋದು ಬೇಡ. ಯಾಕಂದ್ರೆ ಮೀನರಾಶಿಗೆ ಶನಿ ಪರಮಾತ್ಮ ಈಗ ಜನ್ಮಸ್ಥನಾಗಿದ್ದಾನೆ, ಅಂದ್ರೆ ಆಗ್ತಾನೆ 2025ರ ಮಾರ್ಚ್ ನಂತರದಲ್ಲಿ. ಅಲ್ಲಿ ಶನಿ ಪರಮಾತ್ಮ ನ್ಯಾಯಾಧೀಶನಾಗಿದ್ದಾನೆ. ಅವನು ನ್ಯಾಯದ ಫಲವನ್ನು ಕೊಡ್ತಕ್ಕಂಥವನು. ನಮ್ಮ ಕರ್ತವ್ಯವನ್ನು ನೋಡ್ತಾ ಇರ್ತಾನೆ. ಏನ್ ಕರ್ತವ್ಯ, ನಾವೇನೇನು ಕೆಲಸ ಮಾಡ್ತಾ ಇದ್ದೀವಿ, ಆ ಕೆಲಸದಲ್ಲಿ ನ್ಯಾಯ, ನಿಷ್ಠೆ, ಧರ್ಮ ಇದೆಯಾ ಅಂತ ಯೋಚನೆ ಮಾಡ್ತಾನೆ. ಏನು ಮಾತನಾಡ್ತಾ ಇದ್ದೀವಿ, ಯಾರಿಗೆ ಎಷ್ಟು ಉತ್ತಮವಾದಂತಹ ಮಾತಿನಲ್ಲಿ ನಾವು ಸಂತೋಷ ಪಡಿಸೋದು ಅಂದ್ರೆ ಸುಮ್ಮನೆ ಹೊಗಳಿ ಅಂತಲ್ಲ, ಕೆಟ್ಟ ಕೆಟ್ಟ ಮಾತುಗಳನ್ನ ಆಡದೆ ನಮ್ಮ ಸಂಸ್ಕಾರವನ್ನ, ನಮ್ಮ ಜೀವನ ಶೈಲಿಯನ್ನು ತೋರಿಸ್ತಕ್ಕಂಥದ್ದೇ ನಮ್ಮ ಮಾತು. ಹಾಗಾಗಿ ಉತ್ತಮವಾದಂತಹ ಮಾತಿರಲಿ. ಶನಿ ಪರಮಾತ್ಮ ನೋಡ್ತಾ ಇರ್ತಾನೆ. ನಿಮ್ಗೆ ಫಿಲಾಸಫಿ ಅಂತ ಅನಿಸ್ಬೋದು ಇದು, ಆದರೆ ಶನಿ ಪರಮಾತ್ಮ ನಿಮ್ಮ ಮಾತನ್ನ ಗಮನಿಸ್ತಾ ಇರ್ತಾನೆ. ಅವನು ನ್ಯಾಯಾಧೀಶ, ನೀವು ತಪ್ಪು ಮಾತಾಡಿದ್ದೀರಿ ಅಂದ್ರೆ ಶಿಕ್ಷೆ ಕೊಡ್ತಾನೆ. ಅದೆಲ್ಲ ನೆನಪಲ್ಲಿ ಇಟ್ಕೋಬೇಕು. ಹಾಗಾಗಿ ಇರುವಂತಹ 4 ದಿನದ ಜೀವನವನ್ನ ಸದ್ವಿನಿಯೋಗ ಮಾಡಿಕೊಂಡು ಭಗವಂತನ ಅನುಗ್ರಹದೊಂದಿಗೆ ಭಗವಂತನ ಆರಾಧನೆಯಲ್ಲಿ ನೀವು ನಿಮ್ಮ ಜೀವನವನ್ನ ಸಾಗಿಸಿದ್ರಿ ಅಂತಾದರೆ ಯಾವುದೇ ಕಷ್ಟಗಳು ಬರೋದಿಲ್ಲ. ತೇನ ವಿನಾ ತೃಣಮಪಿ ನ ಚಲತಿ. ಭಗವಂತನ ಆಜ್ಞೆ ಇಲ್ಲದೆ ಒಂದು ಹುಲ್ಕಡ್ಡಿ ಕೂಡ ಜರುಗೋದಿಲ್ವಂತೆ. ಅವನ ಆಜ್ಞೆ ಯಾವಾಗ ಬರುತ್ತೆ ಗೊತ್ತಾ? ನಾವು ಈ ಥರ ತಪ್ಪು ಮಾತಾಡಿದಾಗ, ತಪ್ಪು ಕಾರ್ಯವನ್ನು ಮಾಡಿದಾಗ, ತಪ್ಪು ಯೋಚನೆಗಳನ್ನ ಮಾಡಿದಾಗ, ಕಾಯಿಕ ವಾಚಿಕ ಮಾನಸಿಕ, ಕೈಯಲ್ಲಾರ ಮಾಡಿ, ಮಾತಿನಲ್ಲಾರ ಹೇಳಿ, ಅಥವಾ ಮನಸ್ಸಿನಲ್ಲಿ ಯೋಚನೆ ಮಾಡಿ, ಎಲ್ಲವೂ ಕೂಡ ತಪ್ಪೆ. ಹಾಗಾಗಿ ತ್ರಿಕರಣ ಶುದ್ಧಿ ಇರಬೇಕು. ಅಂತಹ ತ್ರಿಕರಣ ಶುದ್ಧಿಯಿಂದ ಮೀನರಾಶಿಯವರು ಭಗವಂತನ ಸ್ಮರಣೆಯನ್ನು ಮಾಡಿದರೆ 2025 ಇಂಗ್ಲಿಷ್ ಕ್ಯಾಲೆಂಡರ್ ಪ್ರಕಾರ ಮೀನರಾಶಿಯವರಿಗೆ ಯಾವುದೇ ರೀತಿಯಾದಂತಹ ತೊಂದರೆಗಳಾಗೋದಿಲ್ಲ. ತೊಂದರೆಗಳಾದಂತಹ ಪಕ್ಷದಲ್ಲೂ ಕೂಡ ಭಗವಂತ ನಿಮ್ಮನ್ನು ರಕ್ಷಣೆ ಮಾಡ್ತಾನೆ ಅನ್ನುವಂತಹ ಮಾತನ್ನು ಹೇಳ್ತಾ ಮೀನರಾಶಿಯವರು ಅತಿ ಹೆಚ್ಚು ಆರಾಧನೆ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು ಈ 2025ರಲ್ಲಿ ಗುರುವನ್ನ, ಗುರುಗ್ರಹವನ್ನ, ಗುರುವಿನ ಆರಾಧನೆ ಮಾಡಿಕೊಂಡ್ರೆ ಅಂತಾದರೆ ಯಾವುದೇ ಕಷ್ಟಗಳು ಬಾರದೆ ನಿಮ್ಮನ್ನು ರಕ್ಷಣೆ ಮಾಡ್ತಾನೆ ಅನ್ನುವಂತಹ ಪ್ರಾರ್ಥನೆಯೊಂದಿಗೆ 2025ರ ಮೀನರಾಶಿಯ ವರ್ಷ ಭವಿಷ್ಯವನ್ನು ಮುಗಿಸ್ತಾ ಇದ್ದೇನೆ. ಶುಭವಾಗಲಿ ಸ್ನೇಹಿತರೆ. ಶುಭಂ ಭೂಯಾತ್. ಲೋಕಾಃ ಸಮಸ್ತ ಸುಖಿನೋ ಭವಂತು. ಸಮಸ್ತ ಸನ್ಮಂಗಲಾನಿ ಭವಂತು.